ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಚಿಕಲವಾಳ್ ಎಂಬ ಗ್ರಾಮದ ಜೈ ಸಹಕಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ರಾಮಾಪುರ ಶಾಖೆ ಚಿಕ್ಕಲವಾಳ, register number DRBS 2912197677 ಇದರ ಅಡಿಯಲ್ಲಿ ಸ್ಥಾಪನೆಗೊಂಡ ನ್ಯಾಯಬೆಲೆ ಅಂಗಡಿಯಲ್ಲಿ 1 ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ 120 ರೂಪಾಯಿಯಂತೆ ಬರೋಬ್ಬರಿ ಒಬ್ಬೊಬ್ಬರಿಂದ ಹಣ ತೆಗೆದುಕೊಳ್ತಾರೆ. ಅದರ ಜೊತೆಗೆ ಒಂದು ನಿರ್ಮಾ ಸಾಬೂನು, ನಿರ್ಮಾ ಪೌಡ್ರ್ ಹಾಗೂ ಚಹಾ ಪುಡಿಯನ್ನು ಕೊಡ್ತಾರೆ. ಹಾಗೂ ಈ ನ್ಯಾಯಬೆಲೆ ಅಂಗಡಿಯವರು ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಪರ್ಸೆಂಟೇಜ್ ಹೋಗ್ತದೆ ಅವರ ಪಾಲಿಗೆ? ಹಾಗಾದರೆ ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರೆ ಎಂಬ ಪ್ರಶ್ನೆ ಜನರನ್ನು ಕಾಡ್ತಿದೆ. ಹೀಗೆ ಜನರಿಗೆ ಮೋಸ ಮಾಡುವುದು ಇವರ ಕೆಲಸನ? ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ಕೊಳ್ತಾರಾ ಎಂದು ನೋಡುವ ಪರಿಸ್ಥಿತಿ ಎದುರಾಗಿದೆ.
ಇವು ಎದಕ್ಕೆ ನೀವು ಕೊಡಾಕಿರಿ ಇವು?
ಕೊಡೋತೆ ಯಾರನ್ರಿ ಅವನು?
ಯಾರು ತೋತಿರಿ, ಎಷ್ಟು ತೋತಿರಿ ರೇಟ್ ಇವಕ್ಕೆ?
ಕೊಡೋತೆ ಯಾರನ್ರಿ ಸರ್?
ಕೊಡೋತೆ ಸಾಹೇಬ್ರು ಹೇಳ್ಯಾರ ನಿಮಗೆ ಸಾಬೂನ್ ಪುಡಿ ಇವೆಲ್ಲ ಸಾಬೂನ್ ಕೊಡೋತೆ ಯಾರು ನಿಮಗೆಲ್ಲ?
ಕೊಡೋತೆ ಯಾರ್ರಿ?
ಹೇಳ್ಯಾರ ಸರ್ ಅವರು?
ಹೇಳಿ.
ನಿಮ್ಮ ಲಾಭಕ್ಕೂ ನೀವು ತೊಗೊಂಡ್ರಿ. ಎಷ್ಟು ತೋತಿರಿ ಅವಕ್ಕೆ?
ಸರಿ, ಹಾಂ, ಓಕೆ, ಸರಿ.
ಸರ್, ಎಷ್ಟು ಕೊಡ್ತೀರಿ ಅದು ತೋತಿರಿ ದುಡ್ಡು?
एक तुम्हाला माहीत आहे साहेब?
माहिती आहे, खाली वेस्ट होते म्हणून कमी दिले.
हां हां महिना एवढंच देतात महिन्याला?
120ರೊಳಗೆ.
दर महिना असं.
दर महिना असं देतात नाही? कन्नड येत नाही का तुमचं? हां, ओके. तुमचं गाव कोणचं दादा?
इथलं चिखलवाडचं.
हां?
चिखलवाडचं.
चिखलवाडा. नाव काय तुमचं?
सचिन चव्हाण.
सचिन चव्हाण, ओके. आत्ता घालाल ते बघ साहेब, आत्ता घालाल साहेब. 1 किलो कमी द्यायला त्याने. असं द्याच नाही साहेब, तुम्ही चुकीत करायला.
ಈಗ 1 ಕೆಜಿ ಕೊಟ್ಟಿರಲ್ಲ.
ಬೇಡ್ರಿ, ಅದು ಪಾಪ ಬರ್ತದ ನಿಮ್ಗೆ, ಮಾಡೋದು ತಪ್ಪದು, ಹೌದಲ್ರಿ? ಪಾಪ ಬಂದಿರ್ತದ ಅವ್ರದ್ದು ಫುಡ್ಡ. 1 ಕೆಜಿ ಅಂದ್ರೆ ಎಷ್ಟು ಲಾಸ್ ಆಗುತ್ತೆ ರೀ ಸಾಹೇಬ್ರೆ? ಎಷ್ಟು ಕಾರ್ಡ್ ಎಷ್ಟು ಅವ್ರಿ ಸಾಹೇಬ್ರೆ?
ಕಾರ್ಡ್ ಎಷ್ಟು ಮಸ್ತ್ ರೀ.
ಹಂಗೆ ಗೊತ್ತಿಲ್ಲ ಸರಿ. ಅಂದಾಜು ಎಷ್ಟು ಇರ್ಬೋದು?
ಅಂದಾಜು ಎಷ್ಟು?
ಹಾಂ ರೀ. 800 ರೀ.
800, 800 ಕಾರ್ಡ್ ಅದಾವ್ರಿ. ಎಂಟು.
ಎಂಟು ಮಂದಿ ಇದಾರೆ, 2 ಕೆಜಿ ಕಮ್ಮಿ ಕೊಟ್ಟಿದ್ದಾರೆ.
ಸರ್.
2 ಕೆಜಿ ಕಮ್ಮಿ, 2 ಕೆಜಿ ಕಮ್ಮಿ ಸರ್. 2 ಕಿಲೋ ಕಮ್ಮಿ. ಈಗ ಹಾಕ್ಲ ವಿಡಿಯೋ. ಈಗ ಹಾಕ್ತಾ ಇದಾರೆ ನೋಡ್ರಿ ಇದು. ಈಗ 40 ಕಿಲೋ ಮಾಡಿದ್ರು ನೋಡ್ರಿ ಸಾಹೇಬ್ರು.
ಏ ಹೇಗೆ ಸರ್?
ಇದೆಲ್ಲ ರೀ ರೇಟ್ ಎಲ್ಲ
ಈ 10-15 ರೂಪಾಯಿ ಇರ್ತದೆ, ಜಾಸ್ತಿ ಇರುತ್ತೆ. ಇಷ್ಟು 120 ರೂಪಾಯಿ ಕೊಡ್ತದೆ.
जरा उजेड सोडा त्यात.
ಇದು 10 ರೂಪಾಯಿ ನೋಡ್ರಿ.
120 ರೂಪಾಯಿ ತೊಗೋತಾರೆ ಇಷ್ಟು ಗುಟ್ಟಕ್ಕೆ ಸರ್ ನೋಡ್ರಿ.
ಹಾಕಿ ಬರೀ ದಾಖೋ. चालतंय.
ಏಕ್ಶೆ
पैसे दाखवा सर.
120 ರೂಪಾಯಿ.
पुरती जरा दाखवा ಅದು वरती दाखवा. हां.
120 रुपये देतात तुम्ही?
हा, 120.
120 देतात.
कोणचं गाव, कोणचं?
चिखलवाड.
चिखलवाडा.
जिल्हा?
जिल्हा बेळगाव.
तालुक?
तालुका चिकोडी.
चिकोडी. ओके, तुमचं नाव दादा?
विठ्ठल भैरू पवार.
भैरव पवार, ओके.
तुमच्याला एक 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 किलो कमी दिलं ते बरोबर किलो नाही आता ते?
तुम्हाला 2 किलो कमी दिलता ना तुम्हाला?
आमचे दोन्हीचे.
एकच 2 किलो कमी दिला तुम्हाला.
ओके, कोणचं गाव ताई इथं?
चिखलवाड, चिखलवाड.
कोण, तुमचं नाव काय?
माझं नाव संजीवनी प्रेम.
ओके ओके ओके, ठीक आहे. हां रे.
सुनील पोते.
ಇದು ನ್ಯಾಯಬೆಲೆ ಅಂಗಡಿ.
तुमचं नाव काय? 1 किलो कमी द्यायला त्यांना.
ಹೇಳ.
हां दादा, बोला की. हां, ऑलरेडी आहे नाव. डिलीट करायला पाहिजे पहिला. होय, डिलीट करायला पाहिजे पहिला. पैसे.
पैसे.
240. आता त्यांचं नाव नाही का रेशन कार्डमध्ये? कुठल्या रेशन कार्डमध्ये? ते डिलीट करा पाहिजे जरा पहिला. ते मला पाठवा, दोन मिनिट करून द्यायला ते. ते आता पुढची वाटचाल सगळे काय सांगता येत नाही. ते आता बंद केलं, नवीन ॲप्लिकेशन सगळे बंद केले, त्यामुळे बघूया का? हां, राहू दे. हे तर आता सगळं असं अवघड आहे. मेडिकल केससाठी चालू केलं ते, त्यामुळे लवकर चालू करणार नाही. सांगतो की तुम्हाला, सगळं चालू होऊ दे. हॅलो, हां, बोला की.